ರಾಜಾರಾಣಿ ಸಿನಿಮಾ ಬರ್ತಾ ಇದೆ. ಆ ಸಿನಿಮಾಗೆ ಹೀರೋ ಕಮ್ ಡೈರೆಕ್ಟರ್ ನೀವು, ಹಾಗೆ ಪ್ರೊಡ್ಯೂಸರ್ ಕೂಡ ಮ್ಯಾಮೆ.
ಹೌದು ಹೌದು. ಹೌದು.
ಓಕೆ ಸರ್, ಮೊದಲನೇದಾಗಿ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಸರ್? ರಾಜಾರಾಣಿ ಏನಕ್ಕೆ?
ರಾಜಾರಾಣಿ ಒಂದು ಲವ್ ಸ್ಟೋರೀಸ್, ಒಂದು ಡಿಫ್ರೆಂಟ್ ಲವ್ ಸ್ಟೋರಿ ನಮ್ದು. ಹ್ಮ್
ಸರ್, ಇವಾಗ ಇತ್ತೀಚೆಗೆ ಬರೋದು ಜಾಸ್ತಿ ಆಗಿದೆ. ನೀವು ನೋಡ್ತಾ ಇದ್ದೀರಾ ಮಲಯಾಳಂ ಮತ್ತೆ ತಮಿಳು, ತೆಲುಗು ಎಲ್ಲ.
ಹ್ಮ್ ಹ್ಮ್
ಇದು ಯಾವ ತರ, ಯಾವ ಜಾನರ್, ಹಾಗೆ ಯಾವ ತರ ಸ್ಟೋರಿ ಸರ್ ಇದು?
ಇದು ಸಸ್ಪೆನ್ಸ್ ಲವ್ ಕ್ರೈಮ್ ಕ್ರೈಮ್ ಅಲ್ಲಿ ಹೋಗುತ್ತೆ, ಒಂದ್ ಸ್ವಲ್ಪ ಸಸ್ಪೆನ್ಸ್ ಆಗಿ ಹೋಗುತ್ತೆ. ಇದೇನಂದ್ರೆ ಫ್ಯಾಮಿಲಿ ಕೂತ್ಕೊಂಡು ನೋಡೋಂತ ಸಿನಿಮಾ ನಾವು ಮಾಡಿರೋದು. ಇದೇನೋ ಇರೋದ್ರಲ್ಲಿ ಒಂದು ಡಿಫ್ರೆಂಟ್ ಆಗಿ ಒಂದು ಲವ್ ಸ್ಟೋರಿ ನೋಡ್ಸಿದೀವಿ, ಸಸ್ಪೆನ್ಸ್ ಆಗಿ ಹೋಗುತ್ತೆ ಸಿನಿಮಾನೇ. ಇದೆ ಸರ್ ನಮ್ದು ಮಿಕ್ಸ್ ಇದೆ, ಒಂದ್ ಇದೇ ಬೇಸ್ ಅಂತ ಹೇಳಕ್ಕಾಗಲ್ಲ.
ಮಿಕ್ಸ್ ಓಕೆ, ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾ, ಹೌದು, ಲವ್ ಇದೆ, ಸಸ್ಪೆನ್ಸ್ ಇದೆ, ಆಕ್ಷನ್ ಇದೆ, ಸಾಂಗ್ಸ್ ಇದೆ, ಮದರ್ ಸೆಂಟಿಮೆಂಟ್ ಇದೆ, ಈ ತರ ಹೋಗುತ್ತೆ ನಮ್ದು ಸಿನಿಮಾ.
ಸರ್ ಓಕೆ, ಈ ಸಿನಿಮಾದಲ್ಲಿ ನಿಮ್ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ?
ನಂದು ಇದ್ರಲ್ಲಿ ಒಂದು ಆಂಟಿ ಒಂದು ಏನ್ ಹೇಳ್ತಾರೆ ಅದನ್ನ, ಒಂದು ಹಳ್ಳಿ ಕ್ಯಾರೆಕ್ಟರ್ ಅಲ್ಲಿ ಆಂಟಿ ಲೀಡ್ ತರ ಮಾಡಿದ್ದೀನಿ ನಾನು ಇದರಲ್ಲಿ.
ಹಾ ಹಾ ಅಂತಂದ್ರೆ ಡ್ಯೂಯಲ್ ಕ್ಯಾರೆಕ್ಟರ್ ಏನಾದ್ರು ಬರ್ತಾ ಇದೆಯಾ ಸರ್?
ಹ್ಮ್ ಡುವೆಲ್ ಡುವೆಲ್ ಇದು ಆಗುತ್ತೆ ಅಷ್ಟೇನೆ.
ಹಾ ಹಾ ಓಕೆ ಸರ್, ಈ ಕತೆ ಉಟ್ಕೊಂಡಿದ್ದು ಹೇಗೆ ಸರ್?
ಹಾ, ಎರಡು ಚೇಂಜ್ ಆಗುತ್ತೆ ಸರ್. ಕತೆ ಹುಟ್ಟು ಮೈಸೂರಲ್ಲಿ ಸರ್, ಇದು ಕತೆ ಹುಟ್ಟಿದ್ದು ನಂಗೆ. ಮೈಸೂರಲ್ಲಿ ಹಿಂಗೆ ಓಡಾಡ್ಕೊಂಡಿದ್ದಾಗ ಅಲ್ಲೇನೋ ಕೆಲ್ಸ ಮೇಲೆ ಹೋದ ಓಡಾಡ್ಕೊಂಡ ಅಲ್ಲಿ ಮಾತಾಡ್ತಾ ಮತ್ತೆ ಅಲ್ಲಿ ಹಿಂಗ್ ನಡೀತಿದೆ ಹಿಂಗ್ ಆಯ್ತು ಅಂತ ಎಲ್ಲ ಹೇಳ್ತಾ ಇದ್ದಾಗ ಅದೇನೋ ಚೆನ್ನಾಗಿದೆ ಅಲ್ಲ ಅಂತ ಕತೆ ತಗೊಂಡು ಆನ್ಲೈನ್ ಮಾಡ್ಕೊಂಡು ಸಿನಿಮಾಗೆ ಏನ್ ಬೇಕು ಅದನ್ನ ರೆಡಿ ಮಾಡ್ಕೊಂಡು ಸಿನಿಮಾ ಕತೆ ಮಾಡಿದ್ವಿ. ಆಮೇಲೆ ಚೆನ್ನಾಗ್ ಬಂದಿ ಅಂತೆಲ್ಲ ಹೇಳ್ದ, ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿ ಸರ್.
ಸರ್, ಇದು ನೀವು ಕತೆನ ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡಿದಾಗ ಏನ್ ಏನ್ ಹೇಳಿದ್ರು ಅಂತಂದ್ರೆ ಮಾಡೋಣ ಅಂತ ಹೇಳಿದ್ರಲ್ಲ, ಟೈಮ್ ತಗೊಂಡ್ರ?
ಹ್ಮ್ ಹಾ ಹಾ ಆಯ್ತು ಮಾಡೋಣ, ಕತೆ ಎಲ್ಲ ಹೇಳ್ದೆ, ಹಿಂಗಿದೆ ಹಿಂಗ್ ಮಾಡ್ತಾ ಇದೀವಿ ಹಿಂಗ್ ಮಾಡೋಣ ಅಂತ ಹೇಳ್ದೆ, ಸಪೋರ್ಟ್ ಮಾಡಿ ಅಂತ ಹೇಳ್ದೆ. ಆಯ್ತು ಮಾಡೋಣ ಅಂತ ವೇಟ್ ಮಾಡಿ ಅಂತ ಹೇಳಿದ್ರು. ವೇಟ್ ಮಾ ಪ್ರೊಡ್ಯೂಸರ್ ವೇಟ್ ಮಾಡಿ ಹೇಳೇ ಹೇಳ್ತಾರೆ. ಆ, ನಾನು ಹಂಗೆ ಹಿಂದೆನೆ ಬಿಡ್ಲಾರ್ದ ಮಾಡಿ ಮಾಡಿ ಅಂತ ಹಿಂಸೆ ಕೊಟ್ಟು ಮಾಡಿಸ್ಕೊಂಡೆ ಸರ್ ನಾನು.
ಓಕೆ ಮ್ಯಾಮ್, ನೀವು ಹೇಳಿ, ಇವಾಗ ಅದು ಕತೆ ಹೇಳಿದಾಗ ನಿಮ್ಗೆ ಸಡನ್ ಆಗಿ ಇಲ್ಲ ಮಾಡ್ಲೇಬೇಕಾ, ಇಲ್ಲ ಅಂತಂದ್ರೆ ನೋಡೋಣ ಇನ್ನೊಂದ್ ಸ್ವಲ್ಪ ದಿವಸ ಇರ್ಲಿ, ಇಲ್ಲ ಕತೆಲೆಲ್ಲ ಚೇಂಜಸ್ ಆ ರೀತಿ ಕೇಳ್ತಾರೆ ಯಾವ ಯಾವ್ದೇ ಪ್ರೊಡ್ಯೂಸರ್ಸ್ ಆದ್ರೂ.
ಹಾ ಸರ್.
ನಿಮ್ಗೆ ಅನ್ನಿಸ್ತು ಮ್ಯಾಮ್?
ನನಗೆ ಕತೆ ಹೇಳ್ದಾಗ ಕತೆ ಚೆನ್ನಾಗಿದೆ ಅನ್ನಿಸ್ತು ಸರ್, ಅಷ್ಟೇ. ಅದಕ್ಕೆ
ಕತೆ ಚೆನ್ನಾಗಿದೆ ಮಾಡೋಣ ಅಂತ.
ಮಾಡೋಣ ಅಂತ ಹೇಳ್ದೆ.
ಅಂದ್ರೆ ಈಗ ಕತೆನ ಒಂದ್ಸತಿ ಕೇಳಿದ್ರ ಇಲ್ಲ ಇನ್ನೊಂದ್ಸತಿ
ಇಲ್ಲ, ಒಂದ್ ಎರಡ್ ಮೂರ್ ಸಲ ಕೇಳಿದ್ದೇನೆ ಸರ್, ಎರಡ್ ಮೂರ್ ಸಲ ಕೇಳಿ.
ಅಂದ್ರೆ ಏನಾದ್ರು ಚೇಂಜಸ್ ಅದ್ರ ಬಗ್ಗೆ ಏನಾದ್ರು ಮಾಡ್ಬೇಕು ಅಂತ
ಇಲ್ಲ ಸರ್, ಕರೆಕ್ಟ್ ಆಗಿತ್ತು, ನಾ ಆಯ್ತು ಮಾಡೋಣ ಅಂತ ಹೇಳ್ದೆ.
ಮಾಡೋಣ ಅಂತ ಹೇಳಿ. ಸರ್, ಇವಾಗ ಮತ್ತೆ ಲೊಕೇಶನ್ಸ್ ಎಲ್ಲ ಯಾವ ತರ ಸರ್ಚ್ ಮಾಡಿದ್ರಿ, ಎಲ್ಲೆಲ್ಲಿ ಲೊಕೇಶನ್ಸ್?
ಲೊಕೇಶನ್ ನಂದು ಸ್ಕ್ರೀನ್ ಪ್ಲೇ ಮಾಡ್ಕೊಂಡ್ಮೇಲೆ ಲೊಕೇಶನ್ ಸ್ಟಾರ್ಟ್ ಮಾಡಿದ್ ನಾನು.
ಓಕೆ
ಹ್ಮ್ ಮಾಲೂರು, ಮಂಗಳೂರು, ಬೆಂಗಳೂರು, ಮತ್ತೆ ದೊಡ್ಡಬಳ್ಳಾಪುರ, ಆ, ನಂದಿ ಹಿಲ್ಸ್, ಊಟಿ, ಬೆಂಗಳೂರಲ್ಲಿ ಇಷ್ಟು ಕಡೆ ಶೂಟ್ ಮಾಡಿದೀನಿ ನಾನು ಫಿಲಮ್.
ಹಾ ಹಾ ಸರ್, ಮತ್ತೆ ಇದರಲ್ಲಿ ಟ್ರೇಲರ್ ಎಲ್ಲ ನೋಡ್ಬೇಕಾದ್ರೆ ಅದರಲ್ಲಿ ಒಂದು ಫೈಟ್ಸ್ ಹಾಗೆ ಮತ್ತೆ ಸಾಂಗ್ಸ್ ಇದೆಲ್ಲ ಆಗಿದೆ, ಅದೆಲ್ಲ ಎಲ್ಲೆಲ್ಲ ಆಯ್ತು ಏನು ಅಂತ?
ಹಾ. ಸರ್, ಫೈಟ್ ಎಲ್ಲ ಬೆಂಗಳೂರು ಸುತ್ತಮುತ್ತ ಮಾಡಿದೆ.
ಓಕೆ
ಸಾಂಗ್ ಮಾತ್ರ ಚಿಕ್ಕಮಂಗ್ಳೂರು, ಊಟಿ, ಆ, ನಂದಿ ಹಿಲ್ಸ್ ಮಾಡಿದೆ. ಆಮೇಲೆ ಒಂದ್ ಸಾಂಗ್ ಒಂದು ದೊಡ್ಡಬಳ್ಳಾಪುರದಲ್ಲಿ ಮಾಡಿದೆ, ಸೆಟ್ ಹಾಕ್ಬಿಟ್ಟು ಮಾಡಿದೆ ಸಾಂಗ್. ಇನ್ನೊಂದು ಸಾಂಗ್ ಇಲ್ಲೆಲ್ಲ ಎಲೆಕ್ಟ್ರಾನ್ ಸಿಟಿ ಮತ್ತೆ ಅಲ್ಸೂರ್ ಗೇಟ್ ಅಂತ ಇದೆ, ಒಳಗಡೆ ಹುಸ್ಕೂರ್ ಗೇಟ್ ಅಂತ ಇದೆ, ಅಲ್ಲೆಲ್ಲ ಒಳಗಡೆ ಎಲ್ಲ ಶೂಟ್ ಮಾಡಿದ್ವಿ ನಾವು.
ಓಕೆ ಹಾ ಹಾ ಸ್ಕೂಲ್ ಗೇಟ್ ಇದೆ.
ಹ್ಮ್.
ಸರ್, ಇವಾಗ ಅದರಲ್ಲಿ ಒಂದು ಅಂದ್ರೆ ರೊಮ್ಯಾಂಟಿಕ್ ಸಾಂಗ್ ಅಂದ್ರೆ ಹೀರೋ ಹೀರೋನ್ದು ಒಂದು ನೋಡಿದ್ವಿ ಟ್ರೈಲರ್ ಅಲ್ಲಿ, ಅದು ಬೀಚ್ ಸೈಡ್ ಅಲ್ಲಿ ಎಲ್ಲ ಎಲ್ಲ ಮಾಡ್ದಂಗಿತ್ತು.
ಹೌದು. ಹೌದೌದು, ಮಂಗಳೂರು ಬೀಚ್.
ಮಂಗಳೂರು ಬೀಚ್.
ಹೌದು.
ಓಕೆ ಸರ್, ಇನ್ನೊಂದು ಹಾಗೆ ಹನುಮಂತಂದೊಂದು ಸಾಂಗ್ ತುಂಬಾನೇ ಚೆನ್ನಾಗಿದೆ ಸರ್, ಅದೊಂದು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಾಂಗ್ ಇದೆ, ಹೌದು. ಹೌದು, thank you sir. ಸಾಂಗ್
ಯಾಕಂದ್ರೆ ಅದು ಒಂದು ಒಳ್ಳೆ ವ್ಯೂ ಕೂಡ ಆಗ್ತಾ ಇದೆ, ಅದ್ರ ಬಗ್ಗೆ ಜನನು ಕೂಡ ಮಾತಾಡ್ತಾ ಇದ್ದಾರೆ.
ಹೌದೌದು, ಖುಷಿ ಆಗ್ತದೆ. ಹನುಮಂತ್ ಸಾಂಗ್ ಯಾವತ್ತೂ ಸೋತಿಲ್ಲ ಸಾಂಗ್.
ಖಂಡಿತ ಸರ್. ಹೌದು
ಯಾ ಸುಮಾರು ಸಿನಿಮಾದಲ್ಲಿ ಸಾಂಗ್ ಮಾಡಿದ್ದಾರೆ, ಆ, ಕೈ ಹಿಡಿದು ಎಲ್ಲರೂ ಕೈ ಹಿಡಿದಿದೆ. ಬಟ್ ಹಂಗಂತ ನಾನು ಸಾಂಗ್ ಮಾಡಿಲ್ಲ, ಬಟ್ ಸಾಂಗ್ ಇದೆ, ಡಿಮ್ಯಾಂಡ್ ಕತೆಗೆ ಏನ್ ಬೇಕೋ ಸಾಂಗ್ ಇತ್ತು, ನಾನು ಮಾಡ್ಕೊಂಡಿದ್ದೀನಿ. ಬಟ್ ತುಂಬಾ ಚೆನ್ನಾಗ್ ಬಂದಿದೆ, ಅವ್ರ ಆಶೀರ್ವಾದ ಇದೆ, ಇಲ್ಲಿವರೆಗೂ ಬಂದಿದೆ ಸಾಂಗ್.
ಸರ್. ಓಕೆ, ಆ ಸಾಂಗ್ ಅಲ್ಲಿ ನೋಡ್ಬೇಕಂದ್ರೆ ನಿಮ್ ಜೊತೆ ಯೋಗಿ ಸರ್ ಕೂಡ ಒಂದು ಸ್ಟೆಪ್ ಹಾಕಿರೋದು ತರ ಇದೆ.
ಖುಷಿ. ಹಾ, ಹೌದೌದು.
ಏನ್ ಸರ್, ಗೆಸ್ಟ್ ಗೆಸ್ಟ್ ರೋಲ್ ಅಲ್ಲಿ ಏನಾದ್ರು ಇದಾರೆ, ಇಲ್ಲ ಬರೀ ಆ ಸಾಂಗ್ ಅಲ್ಲಿ ಮಾತ್ರ ಬಂದು ಏನಾದ್ರು ಹೋಗ್ತಾರ
ಇಲ್ಲ ಇಲ್ಲ, ಗೆಸ್ಟ್ ರೋಲ್ ಅಲ್ಲಿ ಇದಾರೆ, ಗೆಸ್ಟ್ ರೋಲ್ ಅಲ್ಲಿ ಇದಾರೆ. ನೀವು ಫಿಲಂ ನೋಡಿದ್ರೆ ಗೊತ್ತಾಗುತ್ತೆ.
ಸರ್? ಓಕೆ, ಇವಾಗ ಯೋಗಿ ಸರ್ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡ್ಬೇಕಾದ್ರೆ ನಿಮ್ಗೆ ಏನ್ ಅನ್ನಿಸ್ತು?
ಹ್ಮ್ ಖುಷಿ ಅನ್ನಿಸ್ತು ಸರ್,
ಓಕೆ.
ಖುಷಿ ಆಯ್ತು. ನಮ್ಗೂ ಒಂದು ಅಷ್ಟು ದೊಡ್ಡ ಸ್ಟಾರ್ ಅವರು. ಅವಾಗ ಅವ್ರ ಅವಾಗ ಅಪ್ರೋಚ್ ಮಾಡ್ತೀನಿ, ಸಾಂಗ್ ಮಾಡ್ತೀನಿ ಸರ್, ಮಾಡ್ಕೊಡಿ ಸರ್ ಅಂತ ಹೇಳಿದಾಗ ಸಾಂಗ್ ಕೇಳಿದ್ರು, ಸಾಂಗ್ ಖುಷಿ ಆಯ್ತು. ಅವ್ರು ಸಾಂಗ್ ಕೇಳಿದ್ಮೇಲೆ ಯಾವಾಗ ಮಾಡ್ತೀವಿ ಅಂತ ಕೇಳಿದ್ರು, ಯಾವಾಗ ಬೇಕು ಅಂತ ಕೇಳಿದ್ರು. ಆ ನಾನು ಇವಾಗ ಬಿಸಿ ಇದೀನಿ, ಡೇಟ್ಸ್ ಇಲ್ಲ ಅಂತ ಆತರ ಏನ್ ಹೇಳಕ್ ಹೋಗಿಲ್ಲ. ಮಾಡಿ ಸಾಂಗ್ ಚೆನ್ನಾಗ್ ಬಂದು ಮಾಡೋಣ, ಯಾವಾಗ ಮಾಡೋಣ ಅಂತ ಕೇಳಿದ್ರು. ಹಿಂಗಿದೆ ಸರ್, ಹಿಂಗಿದೆ ಮಾಡೋಣ ಅಂದ್ರೆ ಆಯ್ತು ಡನ್ ಮಾಡೋಣ ಅಂತ ಒಪ್ಕೊಂಡ್ರು. ಹಂಗೆ ಸೆಟ್ಟಿಗೆ ಬಂದ್ರು, ಮಾಡಿದ್ರು, ತುಂಬಾ ಚೆನ್ನಾಗ್ ಬಂತು ಸರ್.